ಎಲ್ರಿಗೂ ನಮಸ್ಕಾರ. ಎಲ್ರಿಗೂ ನಮಸ್ಕಾರ. ಭೈರಾದೇವಿ ನೋಡಿದ್ವಿ ಇವತ್ತು. ಫಸ್ಟ್ ಹಾಫ್ ಚೆನ್ನಾಗಿದೆ, especially second half is mind blowing, ತುಂಬಾನೇ ಚೆನ್ನಾಗಿದೆ. ನಾನು ರಂಗಾಯಣ ರಘು ಸರ್ ಆಕ್ಟಿಂಗ್ ತುಂಬಾನೇ ಎಂಜಾಯ್ ಮಾಡಿದೆ, ತುಂಬಾನೇ ಕಾಮಿಡಿ ಇದೆ. ಅಂಡ್ ನಮ್ಮ ಡೈರೆಕ್ಟರ್ ಶ್ರೀ ಅವರು, ಶ್ರೀಜಯ್ ಅವರು ತುಂಬಾನೇ ಚೆನ್ನಾಗಿ ಎಕ್ಸಿಕ್ಯೂಟ್ ಮಾಡಿದ್ರೆ. ಸಿ, ಪ್ರತಿಯೊಬ್ಬ director especially fifth reel and sixth reel audience ನ ಹಿಡಿದಿಟ್ಕೊಳ್ಳೋದು ತುಂಬಾನೇ ಕಷ್ಟ. ಅದ್ರಲ್ಲಿ ನಿಜವಾಗ್ಲೂ ಶ್ರೀಜಯ್ ಅವರು ಅದ್ಭುತವಾಗಿ ಕೆಲಸ ಮಾಡಿದ್ದಾರೆ. ಅಂಡ್ ಅನು ಮೇಡಮ್ ಅಷ್ಟೇ, ಅನು ಅಕ್ಕನೂ ಅಷ್ಟೇ ಚೆನ್ನಾಗಿ ಮಾಡಿದ್ದಾರೆ. ನಮ್ಮ ರಮೇಶ್ ಅರವಿಂದ್ ಸರ್, ರಮೇಶ್ ಅಣ್ಣನೇ ಕಿಲ್ಲರ್, ಸೂಪರ್ ಆಗಿ ಮಾಡಿದ್ದಾರೆ ರಮೇಶ್ ಅಣ್ಣ. ಅಂಡ್ ರಾಧಿಕಾ ಮೇಡಮ್ ಅಷ್ಟೇ ಸಕ್ಕತ್ತಾಗಿ ಕಾಣಿಸ್ತಾರೆ. ಭೈರಾದೇವಿ ಗೆಟಪ್ ಅಂತೂ ಭಯ ಆಗುತ್ತೆ, ಅಷ್ಟು ಚೆನ್ನಾಗಿ ಕಾಣಿಸ್ತಾರೆ. ನಿಜವಾಗ್ಲೂ ಇನ್ವಾಲ್ವ್ ಆಗಿ ಮಾಡಿದ್ರೆ ಅಷ್ಟು ಚೆನ್ನಾಗಿ ಕಾಣಿಸಕ್ಕಾಗೋದು. ತುಂಬಾನೇ ಪವರ್ಫುಲ್ ಆಗಿದೆ ಭೈರಾದೇವಿ ಕ್ಯಾರೆಕ್ಟರ್. ಇಡೀ ಎಂಟೈರ್ ಟೀಮ್ಗೆ ಅಂಡ್ ನನ್ನ ನೀವು ಕರೆದಂತ ರವಿ ಸರ್ಗೆ ಮತ್ತೆ ಇಡೀ ಎಂಟೈರ್ ಟೀಮ್ಗೆ ಆಲ್ the very best. ಈ ಸಿನಿಮಾ ಚೆನ್ನಾಗಿದೆ, ದಯವಿಟ್ಟು ಎಲ್ಲರೂ ಥಿಯೇಟರ್ ಬಂದು ಸಿನಿಮಾ ನೋಡಿ ಆಶೀರ್ವಾದ ಮಾಡಿ. ಜಯ ಆಂಜನೇಯ.
ಸಸ್ಪೆನ್ಸ್ ಬಿಟ್ಕೊಟ್ರ?
ಇಲ್ಲ ಇಲ್ಲ, ಬಿಟ್ಕೊಟ್ಟಿಲ್ಲ.
Thank you very much. Thank you for coming.
Thank you, thank you, thank you.
Yes, over to you.
Yes.